Chikkaballapur ಗೆಲುವಿಗೆ ಬಿಜೆಪಿ ಅಭ್ಯರ್ಥಿ sudhakar ಪಣ ತೊಟ್ಟಿದ್ದಾರೆ. ಚಿಕ್ಕಬಳ್ಳಾಪುರ ಬಂಡಾಯ ಶಮನಕ್ಕೆ ಈಗ sudhakar ಮುಂದಾಗಿದ್ದಾರೆ. ಯಡಿಯೂರಪ್ಪ ನಿವಾಸಕ್ಕೆ ಡಾಕ್ಟರ್ sudhakar ಭೇಟಿ ನೀಡಿದ್ದಾರೆ. ಡಾಲರ್ಸ್ ಕಾಲೋನಿಯ ಧವಳಗಿರಿ ನಿವಾಸದಲ್ಲಿ sudhakar ಭೇಟಿ ಮಾಡಿದ್ದಾರೆ. ಯಲಹಂಕ ಶಾಸಕ ವಿಶ್ವನಾಥ್ ಮನವೊಲಿಸೋದಕ್ಕೆ sudhakar ಮನವಿ ಮಾಡಿದ್ದಾರೆ. ಚಿಕ್ಕಬಳ್ಳಾಪುರಕ್ಕೆ ಭೇಟಿ ನೀಡಿ ಪ್ರಚಾರ ಮಾಡೋದಾಗಿ ಬಿಎಸ್ವೈ ಹೇಳಿದ್ದಾರೆ. ಅದರ ಜೊತೆ ಜೊತೆಗೆ ಚಿಕ್ಕಬಳ್ಳಾಪುರದಲ್ಲೂ ಕೂಡ ಬಂಡಾಯ ಇದೆ. ಟಿಕೆಟ್ಗಾಗಿ ವಿಶ್ವನಾಥ್, ಶಾಸಕ ವಿಶ್ವನಾಥ್ ಒಂದಷ್ಟು ಪ್ರಯತ್ನ ಪಟ್ಟಿದ್ರು. ಮಗನಿಗೆ ಟಿಕೆಟ್ ಕೊಡಿಸೋದಕ್ಕೂ ಕೂಡ ಪ್ರಯತ್ನ ಪಟ್ಟಿದ್ರು. ಆದ್ರೆ ಅದ್ಯಾವುದು ಕೂಡ ಆಗ್ಲಿಲ್ಲ. ಡಾಕ್ಟರ್ ಕೆ sudhakarಗೆ ಬಿಜೆಪಿ ಟಿಕೆಟ್ ಕೊಡುತ್ತೆ. ಅದಾದ ನಂತರ ವಿಶ್ವನಾಥ್ ಒಂದಷ್ಟು ಮುನಿಸ್ಕೊಂಡಿದ್ರು. ಹಾಗಾಗಿ ಯಲಹಂಕ ಶಾಸಕ ವಿಶ್ವನಾಥ್ ಮನವೊಲಿಸೋದಕ್ಕೆ sudhakar ಮನವಿ ಮಾಡಿದ್ದಾರೆ. ಯಡಿಯೂರಪ್ಪ ಭೇಟಿಯಾಗಿ ಚಿಕ್ಕಬಳ್ಳಾಪುರ ಬಂಡಾಯ ಶಮನ ಮಾಡೋದಕ್ಕೆ ಶಾಸಕ ವಿಶ್ವನಾಥ್ ಮನವೊಲಿಸೋದಕ್ಕೆ sudhakar ಮನವಿ ಮಾಡಿದ್ದಾರೆ. ಚಿಕ್ಕಬಳ್ಳಾಪುರಕ್ಕೆ ಭೇಟಿ ನೀಡಿ ಪ್ರಚಾರ ಮಾಡೋದಾಗಿ ಬಿಎಸ್ವೈ ಕೂಡ ಹೇಳಿದ್ದಾರೆ. ಅಲ್ಲಿಗೆ ಚಿಕ್ಕಬಳ್ಳಾಪುರ ಬಂಡಾಯ ಶಮನಕ್ಕೆ sudhakar ಮುಂದಾಗಿದ್ದಾರೆ. ಶಾಸಕ ವಿಶ್ವನಾಥ್ ರವರನ್ನ ಭೇಟಿ ಮಾಡೋದಕ್ಕೂ ಕೂಡ ಹೋಗಿದ್ರು sudhakar ಅವರ ನಿವಾಸಕ್ಕೆ. ಆದ್ರೆ ಅಲ್ಲೂ ಕೂಡ ವಿಶ್ವನಾಥ್ ಭೇಟಿ ಸಾಧ್ಯವಾಗಿರ್ಲಿಲ್ಲ. ಮಾತಿನ ಯುದ್ಧ ನಡೀತಾ ಇದೆ ಇಬ್ಬರ ನಡುವೆ. ಶಾಸಕ ವಿಶ್ವನಾಥ್ರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳೋದಕ್ಕೆ sudhakar ಕೂಡ ಪ್ರಯತ್ನ ಪಡ್ತಾ ಇದ್ದಾರೆ. ಈಗ ಯಡಿಯೂರಪ್ಪ ನಿವಾಸಕ್ಕೆ ತೆರಳಿ ಯಡಿಯೂರಪ್ಪ ಅವರನ್ನ ಭೇಟಿ ಮಾಡಿ ಈ ಬಂಡಾಯ ಶಮನಕ್ಕೆ ಮನವಿ ಮಾಡಿದ್ದಾರೆ.
ಒಟ್ಟು ಸುಮಾರು ನಾನ್ನೂರು ಸೀಟಾದರೂ ಗೆಲ್ಲೇಬೇಕು ಅಂತ ನಮ್ಮ ಪ್ರಯತ್ನ. ಇವತ್ತೇ ನಿಮ್ಗೆ ಹೇಳ್ತಾ ಇದ್ದೇನೆ, ಕರ್ನಾಟಕ ರಾಜ್ಯದಲ್ಲಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರವನ್ನು ಗೆದ್ದು ನಮ್ಮ ಎಂ ಪಿಗಳನ್ನ ಕರ್ಕೊಂಡು ನಾನು ಡೆಲ್ಲಿಗೆ ಹೋಗ್ತೀನಿ ಅಂತ ಹೇಳಿದ್ದೇನೆ. ಭರವಸೆನ ಕೊಟ್ಟಿದ್ದೇನೆ, ಅಮಿತ್ ಶಾಗೆ ಹೇಳಿದ್ದೇನೆ, ಮೋದಿಯವ್ರಿಗೆ ಹೇಳಿದ್ದೇನೆ. ಹೀಗಾಗಿ ಈ ಬಾರಿ ನಿಶ್ಚಿತವಾಗಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಕ್ಷೇತ್ರವನ್ನು ಗೆದ್ದು ನಮ್ಮ ಒಂದು ಕೊಡುಗೆ ಕರ್ನಾಟಕದ್ದು ಅಂಥೇಳಿ ಮೋದಿಯವರಿಗೆ ಎಂ ಪಿಗಳನ್ನ ಕರ್ಕೊಂಡೋಗಿ ಹೇಳಬೇಕು ಅಂತಿದ್ದೇನೆ. ಅದರಲ್ಲಿ ಯಶಸ್ವಿ ಆಗ್ತೇವೆ. ದೇವ್
ಚುನಾವಣೆಯ ಕಾವು ದಿನದಿಂದ ದಿನೇ ಹೆಚ್ಚಾಗ್ತಾ ಇದೆ. ಇವತ್ತು ಯುಗಾದಿ ಮತ್ತು ನಾಳೆ ಹೊಸತಡ್ಕಿರೋದ್ರಿಂದ ಸ್ವಲ್ಪ ನಾಯಕರುಗಳು ಹೊರಗಡೆ ಬಂದು ಕೆಲಸ ಮಾಡಲಿಕ್ಕೆ ಕಷ್ಟ ಆಗುತ್ತೆ. ನಾನು ಇವತ್ತು ನಮ್ಮ ನಾಯಕರು, ಮಾಜಿ ಮುಖ್ಯಮಂತ್ರಿಗಳು ಮಾನ್ಯ ಯಡಿಯೂರಪ್ಪನವರನ್ನು ಭೇಟಿ ಮಾಡಿ ಅವರಿಗೆ ಶುಭಾಶಯಗಳನ್ನು ತಿಳಿಸುವಂಥದ್ದು, ನನ್ನ ಕ್ಷೇತ್ರದಲ್ಲಿ ಆಗ್ತಾ ಇರತಕ್ಕಂಥ ರಾಜಕೀಯ ವಿದ್ಯಮಾನಗಳ ಬಗ್ಗೆ ಅವರಿಗೆ ವಿವರಗಳನ್ನು ಕೊಡುವಂಥ ಕೆಲಸ ನಾನು ಮಾಡಿದ್ದೇನೆ. ಅವರು ಸಂಪೂರ್ಣ ಅವರ ಒಂದು ಆಶೀರ್ವಾದ ಇದೆ. ಅವರು ಕೂಡ ನಮ್ಮ ಕ್ಷೇತ್ರಕ್ಕೆ ಬಂದು ಒಂದು ದಿವಸ ನಾನು ಪ್ರಚಾರ ಕೈಗೊಳ್ತೇನೆ.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಕ್ಷಾ, ಸಂಪರ್ಕದಲ್ಲಿದ್ದಾರೆ. ರಕ್ಷಾ, ಈಗ ಚಿಕ್ಕಬಳ್ಳಾಪುರದ ಬಂಡಾಯ ಶಮನಕ್ಕೆ ಡಾಕ್ಟರ್ ಕೆ sudhakar ಮುಂದಾಗಿದ್ದಾರೆ. ಇವತ್ತು ಯಡಿಯೂರಪ್ಪ ನಿವಾಸಕ್ಕೂ ಕೂಡ ಭೇಟಿ ನೀಡಿದ್ರು. ಏನ್ ಮಾತುಕತೆ ಆಯ್ತು? ಹಾಗಾದ್ರೆ ಶಾಸಕ ವಿಶ್ವನಾಥ್ ಮನವೊಲಿಸೋದಕ್ಕೆ ಮನವಿ ಮಾಡಿದ್ರ, ಏನಂತ ಹೇಳಿದ್ರು ಅದಕ್ಕೆ B S Y?
Shweta, Ugadi ಹಬ್ಬದ ಶುಭಾಶಯಗಳನ್ನು ತಿಳಿಸುವ ನೆಪದಲ್ಲಿ ಇವತ್ತು ಶಾಸಕ, ಮಾಜಿ ಶಾಸಕ, ಮಾಜಿ ಸಚಿವ ಆಗಿರ್ತಕ್ಕಂಥ sudhakar ಅವರು ಇವತ್ತು ಯಡಿಯೂರಪ್ಪನವರನ್ನ ಭೇಟಿಯಾಗಿದ್ರು. ಅವರ ಈ ಭೇಟಿಯ ಮುಖ್ಯ ಉದ್ದೇಶ ಅಂತೇಳಿ ನಾವು ನೋಡಕ್ ಹೋದ್ರೆ, ಈ ಭೇಟಿಯ ಮುಖ್ಯ ಉದ್ದೇಶ ಇರ್ತಕ್ಕಂಥದ್ದು ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಇರುವಂತಹ ಬಂಡಾಯವನ್ನ ಶಮನಗೊಳಿಸುವ ನಿಟ್ಟಿನಲ್ಲಿ ಒಂದಷ್ಟು ಸಹಕಾರವನ್ನ ಕೋರ್ಲಿಕ್ಕೆ ಬಂದಿದ್ರು ಅಂತ ಅನ್ಸುತ್ತೆ. ಯಾಕಂತ ಅಂದ್ರೆ ವಿಶ್ವನಾಥ್ ಅವರ ಮಗನಿಗೆ ಟಿಕೆಟ್ ಆಗ್ಬೇಕು ಅನ್ನುವಂತಹ ಒತ್ತಡ ಇತ್ತು ಕ್ಷೇತ್ರದಲ್ಲಿ. ಸೊ ಆ ಒತ್ತಡದ ನಂತರ ಯಾವಾಗ ಟಿಕೆಟ್ ಸಿಗ್ಲಿಲ್ವೋ ಅದಾದ ನಂತರ ಅಲ್ಲಿರುವ ಸ್ಥಳೀಯ ಶಾಸಕರುಗಳು ಕೈ ಜೋಡಿಸ್ತಾ ಇಲ್ಲ ತನ್ನ ಪ್ರಚಾರ ಕಾರ್ಯಗಳಲ್ಲಿ ಅಂತಕ್ಕಂಥದ್ದು. ಹಾಗೇನೇ ಇದೇ ಭಾನುವಾರದಂತೂ ಚಿಕ್ಕಬಳ್ಳಾಪುರದಲ್ಲಿ ಮೋದಿಯವರ ಒಂದು ಪ್ರಚಾರ, ಮೋದಿಯವರು ಕೂಡ ಪ್ರಚಾರ ಕಾರ್ಯದಲ್ಲಿ ಭಾಗಿಯಾಗ್ತಾರೆ ಅನ್ನುವಂಥದ್ದಿತ್ತು. ಇದೀಗ ಅದು ಆ ಕಾರ್ಯಕ್ರಮವೂ ಕೂಡ ಬೇರೆ ಕಡೆ ಶಿಫ್ಟ್ ಆಗಿರ್ತಕ್ಕಂಥದ್ದು. ಈ ವಿಚಾರವಾಗಿ ಕೂಡ ಪ್ರಶ್ನೆ ಮಾಡಿದಾಗ ಇನ್ನೂ ಹಲವು ಬಾರಿ ಮೋದಿಯವರು ಪ್ರಚಾರ ಕಾರ್ಯದಲ್ಲಿ ಕರ್ನಾಟಕದಲ್ಲಿ ಭಾಗಿಯಾಗಲಿದ್ದಾರೆ, ಅಂತಹ ಸಂದರ್ಭದಲ್ಲಿ ನಮ್ಮ ಕ್ಷೇತ್ರಕ್ಕೂ ಕೂಡ ಬರ್ತಾರೆ ಅನ್ನುವಂತಹ ಮಾತುಗಳನ್ನ sudhakar ಹೇಳ್ತಾ ಇದ್ರು. ಇದ್ರ ಜೊತೆಲಿ ಸಾಕಷ್ಟು ನಾಯಕರುಗಳನ್ನ ಮನವೊಲಿಸುವಲ್ಲಿ ಮನವೊಲಿಸುವಂತಹ ಒಂದು ಸಾಧ್ಯತೆಗಳು ಇರ್ತಕ್ಕಂಥದ್ದು. ಆ ಮನವೊಲಿಸುವಂತಹ ಒಂದು ಕಾರ್ಯಕ್ಕೆ ಯಡಿಯೂರಪ್ಪನವರ ಸಹಕಾರ ಬೇಕು ಅಂತಕ್ಕಂಥದ್ದು, ಜೊತೆಗೆ ಯಡಿಯೂರಪ್ಪನವರು ಕೂಡ ಬಂದು ತಮ್ಮ ಕ್ಷೇತ್ರದಲ್ಲಿ ಪ್ರಚಾರ ಕಾರ್ಯದಲ್ಲಿ ಕೈಗೊಳ್ಳಬೇಕು ಅನ್ನುವಂತಹ ಮನವಿಯನ್ನ ಹೊತ್ಕೊಂಡು ಇವತ್ತು sudhakar ಅವರು ಬಂದಿದ್ರು. ಸೊ ಈ ಮೂಲಕ ಶಾಸಕರುಗಳ ಮಧ್ಯೆ ಇರ್ತಕ್ಕಂಥ ಒಂದಷ್ಟು ಮನಸ್ತಾಪಗಳನ್ನ ಬಗೆಹರಿಸುವ ಮೂಲಕ ಪ್ರಚಾರ ಕಾರ್ಯದಲ್ಲಿ ಬಿಜೆಪಿಯ ಮುಖಂಡರುಗಳು ಪಾಲ್ಗೊಳ್ಳುವ ಮೂಲಕ ಮತದಾರರ ಓಲೈಕೆಗೆ ತೊಡಗುವಂತಹ ಒಂದು ಪ್ರಯತ್ನ ಇದಾಗಿರ್ತಕ್ಕಂಥದ್ದು. ಹಾಗಾಗಿ ಯಡಿಯೂರಪ್ಪನಿಂದಲೇ ಈ ಒಂದು ಕಾರ್ಯ ಸಾಧ್ಯ ಅಂತಕ್ಕಂಥದ್ದು sudhakar ಅವರ ಮನಸ್ಸಿನಲ್ಲಿ ಇದೆ ಅಂತ ಅನ್ಸುತ್ತೆ. ಹಾಗಾಗಿ ಇವತ್ತು ಯುಗಾದಿ ಹಬ್ಬದ ಪ್ರಯುಕ್ತ ಅವರಿಗೆ ಶುಭಾಶಯಗಳನ್ನು ತಿಳಿಸಲಿಕ್ಕೆ ಭೇಟಿಯಾದಂತಹ sudhakar ಅವರು ಅವರ ಮನವಿಯನ್ನ ಯಡಿಯೂರಪ್ಪನವರ ಮುಂದೆ ಇಟ್ಟಿದ್ದಾರೆ. ನೋಡ್ಬೇಕು ಮುಂದಿನ ದಿನಗಳಲ್ಲಿ ಯಾವ ರೀತಿ ಈ ಒಂದು ಮನಸ್ತಾಪಗಳು ಶಮನ ಆಗುತ್ತೆ. ಸೊ ಯಾವ ರೀತಿಯಾಗಿ ಮನಸ್ತಾಪಗಳು ಶಮನ ಆಗಿ ಒಬ್ಬರಿಗೊಬ್ಬರು ಮಾತಾಡಿಸ್ಲಿಕ್ಕೆ ಶುರು ಮಾಡಿದ್ಮೇಲೆ ಪ್ರಚಾರ ಕಾರ್ಯದಲ್ಲಿ ಶಾಸಕರುಗಳು ಕೂಡ ತೊಡ್ಕೊಳ್ಳಿಕ್ಕೆ ಶುರು ಮಾಡಿದ್ಮೇಲೆ ಯಾವ ರೀತಿ ಇದು ಪ್ಲಸ್ ಆಗುತ್ತೆ ಲೋಕಸಭಾ ಚುನಾವಣೆಗೆ ಅಂತಕ್ಕಂಥದ್ದನ್ನ ಕಾದ್ ನೋಡ್ಬೇಕಾಗಿದೆ. Shweta.
Yes, thank you Raksha ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.